ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಮೂಳೆ ಮುರಿದಿರ್ತಾವೆ, ಪಟ್ಟಂದು ಬಿಡ್ತಾವೆ ಈಗ. ಯಾಕಂದ್ರೆ ಈಗಿನ ತಿನ್ನೋ ರಾಸಾಯನಿಕ ಕೆಮಿಕಲ್ಸ್ ಫುಡ್ಡಿನಿಂದ ಹಿಂಗೆ ಈ ಥರ ಆಕ್ಕವು ಏನು ರೀ. ಮೊದ್ಲು ಒಳಪೆಟ್ಟು ಅಂತ ಆಕ್ಕಿತ್ತು, ಬರೀ ಬ್ಯಾಗದ್ದು ಎಲ್ಲಿ ಬಿದ್ದಾನ ಎಲ್ಲಿ ಬಿದ್ದಾನ ಅಂದ್ರೂ ಒಳಪೆಟ್ಟು ಆಕ್ಕಿತ್ತು, ಎಲ್ಲ ಮುರಿತಿದ್ದಿಲ್ಲ. ಈಗ ಪಟ್ಟ ಮುರಿತಾವೆ. ಯಾಕಂದರೆ ಈ ರಾಸಾಯನಿಕ ಬೆಳೆ ಬೆಳೆ ಬೆಳೆದು ತಿನ್ನೋದ್ರಿಂದನ ಆ ಫುಡ್ ಸ್ಟೈಲ್ ಆಫ್ ಫುಡ್ದಿಂದ ಬರೋದು ಏನು ರೀ. ಅದಕ್ಕೆ ಒಂದು ಅದ್ಭುತವಾದಂಥ ಎಲುಬು ಮುರಿದು ಜೋಡಣೆ ಆಗಬೇಕಾದ್ರೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಎಲುಬು ಮುರಿದು ಜೋಡಣೆ ಆಗಬೇಕಾದ್ರೆ, ಮುರಿದ ಎಲುಬು ಜೋಡಣೆ ಆಗಬೇಕಾದ್ರೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಹೇಳಿ ಈ ಎಲುಬು ಮುರಿದಕ್ಕೆ ಹೇಳಿದ್ನಲ್ಲ, ಈ ಕೆಮಿಕಲ್ಸ್ ರಾಸಾಯನಿಕ ಯುಕ್ತವಾದಂಥ ಫುಡ್ ಆಹಾರ ಸೇವನೆ ಮಾಡ್ತೀವಿ ನಾವು. ಏನು ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಅದು ರೈತ ಅದನ್ನು ಬೆಳಿತಾನೆ, ಅದನ್ನು ತಿನ್ಬಿಡ್ತೀವಿ, ಅದನ್ನು ತೊಗೊಂಬರ್ತೀವಿ. ಒಂದು ಎರಡನೇದು ಏನಂದ್ರೆ ನಾವು ಕಾಯಿಪಲ್ಯನ ಗಟ್ರದ ಮ್ಯಾಗ ಇಟ್ಟು ಮಾರ್ತೀವಿ, ಚಪ್ಪಲ್ನ ಕಾಲಿಗೆ ಹಾಕೊಂಡು ಚಪ್ಪಲ್ನ ಶೋರೂಮ್ನಾಗ ಹಾಕ್ತೀವಿ, ಶೋರೂಮ್ AC ರೂಮ್ನಾಗ ಇರ್ತಾವೆ ಚಪ್ಪಲ್. ಅದಕ್ಕೆ ಹೊಟ್ಟೆಗೆ ಹಾಕ್ಕೊಂಡು ತಿನ್ನೋದನ್ನ ಗಟ್ರದ ಮೇಲೆ ದಂಡೆ ಮ್ಯಾಗ ಇಟ್ಟು ಮಾರ್ತೀವಿ. ಹಂಗೆ ಪರಿಸ್ಥಿತಿ ಐತೆ ನಮ್ಮದು, ಯಾಕಂದ್ರೆ ಇಂಡಿಯಾದ ಪರಿಸ್ಥಿತಿ ಐತೆ. ಅದನ್ನು ತಪ್ಪಿಸ್ಬೇಕಪ್ಪ ಅಂದ್ರೆ, ಎಲುಬು ಮುರಿಬಾರ್ದಪ್ಪ ಅಂದ್ರೆ, ಅಗದಿ ಗಟ್ಟಿ ಮುರಿಬೇಕಪ್ಪ ಅಂದ್ರೆ, ಇದನ್ನು ಈ ಮುರಿದ ಎಲುಬು ಜೋಡಣೆ ಆಗಬೇಕಂದ್ರೆ ಇದನ್ನು ಮಾಡಿ ಮಾಡಿ ಮತ್ತು ಯಾವ ಥರದ ಅಡ್ಡ ಪರಿಣಾಮ ಇಲ್ಲ, ದುಷ್ಟ ಪರಿಣಾಮ ಏನೂ ಆಗೋದಿಲ್ಲ. ಅಡ್ಡ ಪರಿಣಾಮ ನೋ ಸೈಡ್ ಎಫೆಕ್ಟ್ ಅಂತಾರಲ್ಲ, ಸೈಡ್ ಎಫೆಕ್ಟ್ ಏನೂ ಇರೋದಿಲ್ಲ. ಏನಪ್ಪ ಅಂತಂದ್ರೆ ಹರಿದ ಹಚ್ಚಗ ಅಂತ ಸಿಗ್ತೈತಿ, ಎಲ್ಲಿ ಬೇಕಾದ್ರೆ ಸಿಗ್ತೈತಿ ಹರಿದ ಹಚ್ಚಗ. ಆನಂತರ ಹೊರಮುಚ್ಚಗ, ಹೊರಮುಚ್ಚಗ ಅಂತ ಸಿಗ್ತೈತಿ. ಅದು ಸಣ್ಣ ಗಿಡ ಇರ್ತೈತಿ, ಕಸ ಕಸ ಅಂತ ಕಿತ್ತು ಒಗಿತಾರೆ ರೈತರು. ಒಳಮುಚ್ಚಕ, ಒಳಮುಚ್ಚಕ ಅಂತ ಮುಟ್ಟಿದ ಮುನಿ ಅಂತಾರಲ್ಲ, ಅದಕ್ಕೆ ಒಳಮುಚ್ಚಕ ಅಂತಾರೆ. ಮುಟ್ಟಿದ ಮುನಿ, ನಾಚಿ ಮುಳ್ಳು ಅಂತಾರೆ ಅದಕ್ಕೆ. ಅದಕ್ಕೆ ಮುಳ್ಳು ಇರ್ತೈತಿ, ಅದು ಮುಳ್ಳು ಗಿಡ. ಅದಕ್ಕೆ ಈ ಮೂರೂ ಸಮ ಪ್ರಮಾಣ ತೊಗೋಬೇಕು. ಸಮೂಲ ಈ ಗಿಡದ ಬಡ್ಡಿ ಬೇರಷ್ಟು ಬಿಟ್ಟರೆ ತೊಗೊಂಬಿಡ್ರಿ.
ತೊಗೊಂಡು, ಅಥವಾ ಈ ಗ್ರಂಥಿ ಅಂಗಡಿ ಸಿಗ್ತೈತಿ ಇದು ಚೂರ್ಣ, ಪೌಡ್ರ್ ಸಿಗ್ತೈತಿ. ಅಥವಾ ಗಿಡ ಬೇಕಂದ್ರೆ ಗಿಡ ಸಿಗ್ತೈತಿ, ಚೂರ್ಣ ಬೇಕಂದ್ರೆ ಚೂರ್ಣ ಸಿಗ್ತೈತಿ. ಅಂತ ತೊಗೋರಿ ಪೌಡ್ರನ್ನ. ಏನು ಅರ್ಧಚ್ಗ, ಹೊರಮುಚ್ಗ ಮತ್ತು ಒಳಮುಚ್ಗ ಏನು ಇವನ್ನ ತೊಗೊಂಡು ಸಮ ಪ್ರಮಾಣ ತೊಗೋಬೇಕು. ತೊಗೊಂಡು ಇದನ್ನು ಮಾಡಬೇಕು, ನುಣ್ಣಗೆ ಅರಿಬೇಕು ಅವನ್ನ. ಅರೆದು ಅಥವಾ ನಿಮ್ಗೆ ಹಸಿ ಸಿಕ್ಕರೆ ಭಾಳ ಚಲೋ ಆತು. ಆರು ಒಂದು ಗೋಲಿ ಮಾಡ್ಕೊರಿ. ಎಷ್ಟು ಕಡ್ಲೆ ಕಾಳಷ್ಟು, ಅಂದರೆ ಕುರಿ ಹಿಕ್ಕಿ, ಈ ಆಡಿನ ಹಿಕ್ಕಿ ಇರ್ತಾವಲ್ಲ ಅಷ್ಟು, ಅಥವಾ ಶೇಂಗಾದ ಕಾಳು, ಶೇಂಗಾದ ಕಾಳಿನ ಗಾತ್ರದ್ದು ಒಂದು ಗುಳಿಗೆ ಮಾಡ್ಕೊರಿ, ಅಥವಾ ಕಡಲೆ ಕಾಳು ಅಷ್ಟು ಮಾಡ್ಕೊರಿ. ಏನು ನಡೀತೈತಿ. ಸೊಂಡಿ ಇದು ಕಾಳು ಅಥವಾ ಏನು ಶೇಂಗಾದ ಕಾಳು ಅಂದರೂ ಅದು ಅಷ್ಟಾಗತ್ತೆ, ಕಡ್ಲೆ ಕಾಳು ಅಷ್ಟು ಅದು ಅಷ್ಟಾಗತ್ತೆ. ಏನು ಅದನ್ನು ಒಂದು ಗುಳಿಗೆ ಮಾಡಿ ಇಟ್ಕೊರಿ. ಇವನ್ನೆಲ್ಲ ಗುಳಿಗೆ ಮಾಡಿ ಇಟ್ಕೊಂಡು ಅದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಾಗ ಒಂದು ಗ್ಲಾಸು ಆಡಿನ ಹಾಲು ತೊಗೋಬೇಕು. ಆಡು ಆಡ ಮೇಕೆ ಮೇಕೆ ಹಾಲು. ಅದನ್ನು ಹಸಿ ಇದ್ರೆ ಗುಳಿಗೆ ಮಾಡ್ಕೊರಿ. ಹಸಿ ಇಲ್ಲಪ್ಪ ಅಂದ್ರೆ ಒಂದು ಅರ್ಧ ಚಮಚ ಪೌಡ್ರ್ ಹಾಕ್ಕೊತೀರಿ. ಪೌಡ್ರ್ ಬಂದು ಅರ್ಧ ಚಮಚ ಪೌಡ್ರ್ ಹಾಕ್ಕೊಂಡು ಅದನ್ನು ಹಾಲಿನಾಗ, ಆಡಿನ ಹಾಲಿನೊಳಗೆ ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡಬೇಕು. ಈ ಥರ ಮಾಡ್ಕೊತ ಬಂದ್ರೆ ಅದು ನೀವು ಏನು ರೀ, ಈ ನಿಮ್ಮ ಮುರಿದ ಎಲುಬು ಹೊಳ್ಳಿ ಕೂಡ್ತಾವೆ, ಹೊಸ ಎಲುಬಾಗತ್ತೆ. ಎಪ್ಪಿಗೆ ಎಲ್ಲಾಗಿತ್ತು ಅಂತ ಗೊತ್ತಾಗೋದಿಲ್ಲ ನಿಮ್ಗೆ. ಮೊದಲು ಆಪ್ರೇಷನ್ ಇವೆಲ್ಲ ಇದ್ದಿದ್ದಿಲ್ಲ, ಕ್ಲಿಪ್ ಹಾಕಬೇಕು ಅದು ಇದು ಅಂತ ಏನೂ ಇದ್ದಿದ್ದಿಲ್ಲ. ಈಗ ಬಂದವು ಇತ್ತೀಚೆಗೆ. ಅಲೋಪತಿ ವೈದ್ಯಕೀಯ ಜಾಸ್ತಿ ಆದಂದ್ರೆ 1883ರಿಂದ ಬಂದೈತೆ ಅದು. ಏನು ರೀ, ಮೊದಲು ಸಾವಿರಾರು ವರ್ಷಗಟ್ಟಲೆನೂ ಇದಾಯಿತು. ದ್ವಾಪರ ಯುಗದೊಳಗೆ ಮಹಾಯುದ್ಧ ನಡಿಬೇಕಾದ್ರೆ ಅವನು ಆ ಕುರುಕ್ಷೇತ್ರ ಯುದ್ಧ ನಡೆದಾಗ ಪ್ರಾಣಿಗಳನ್ನು ಬದುಕಿಸಿ ಮನುಷ್ಯರನ್ನು ಜೀವಂತ ಮಾಡಿ ಯುದ್ಧ ಕಳಿಸಿದ್ದು, ಯುದ್ಧಕ್ಕೆ ಕಳಿಸಿದ್ದು ಸಾಕಷ್ಟು ಉದಾಹರಣೆಗಳದಾವೆ. ಏನು ರೀ, ಅದಕ್ಕೆ ಇದನ್ನು ಮಾಡಿ ಇದ್ರ ಉಪಯೋಗ ತಗೊಂಡು ನೋ ಸೈಡ್ ಎಫೆಕ್ಟ್, ಯಾವುದೇ ಥರದ ಅಡ್ಡ ಪರಿಣಾಮ ಇರುವುದಿಲ್ಲ. ಅದಕ್ಕೆ ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.